Welcome to my channel. ನಾವಿವತ್ತು ಬೆಂಗಳೂರು ಟು ಬಳ್ಳಾರಿ ಬೈಪಾಸ್ ಪಕ್ಕನೇ ಇರುವಂಥದ್ದು. ನಾವೀಗಾಗ ಕಾಣಿಸ್ತಾ ಇದೆ ಬೈಪಾಸಲ್ಲಿ ವಾಹನಗಳು ಹೋಗ್ತಾ ಇದ್ದಾವೆ. ಇಲ್ಲಿ ಪಕ್ಕದಲ್ಲಿ ವಿಲೇಜ್ ಕೂಡ ಇದೆ. ಈಗಾಗಲೇ ವಿಲೇಜ್ ಇದೆ, ಅಲ್ಲಿ ಪಕ್ಕದಲ್ಲಿ ದೇವಸ್ಥಾನ ಇದೆ, ಅಲ್ಲಿ ಡಾಬಾ ಕೂಡ ಇದೆ. ನೀವು ಕಮರ್ಷಿಯಲ್ ಏರಿಯಾಗಾಗಿ ಅಥವಾ ಡಾಬಾನೋ ಅಥವಾ ಪೆಟ್ರೋಲ್ ಬಂಕ್, ಇನ್ನು ಯಾವುದೇ ಒಂದು ಕಮರ್ಷಿಯಲ್ ಯೂಸ್ಗೆ ಮುಂದೆ ಬಳಸ್ಕೊಂಡು ಹಿಂದೆ ನೀವು ಅಗ್ರಿಕಲ್ಚರನ್ನು ಮಾಡ್ಕೋಬೋದು. ಯಾಕೆಂದರೆ ಇದು ಐದು ಎಕರೆ ಇರುವಂಥ ಜಾಗ, ಟೋಟಲಿ ಆರು ಎಕರೆ ಇರುವಂಥ ಜಮೀನಿದು. ನಿಮಗೆ ಮುಂದ್ಗಡೆ ಕಮರ್ಷಿಯಲ್ ಬಿಟ್ಕೊಂಡು ಹಿಂದ್ಗಡೆ ಐದು ಎಕರೆನ ನೀವು ಆರಾಮಾಗಿ ಅಗ್ರಿಕಲ್ಚರನ್ನು ಮಾಡ್ಕೋಬೋದು. ಅಷ್ಟು ಚೆನ್ನಾಗಿದೆ. ಈಗಾಗಲೇ ಹಿಂದೆ ಕಾಣಿಸ್ತಾ ಇದೆ, ಅಲ್ಲಿ ದೂರದಲ್ಲಿ ವಿಲೇಜ್ ಪಕ್ಕನೇ ಇರೋದು ನೋಡಿ. ಆ ಗಿಡ ಕಾಣಿಸ್ತಿದೆಯಲ್ಲ ಸ್ನೇಹಿತರೆ, ಅಲ್ಲಿವರೆಗೂ ಈ ಜಮೀನು ಇರುವಂಥದ್ದು. ಇನ್ನು ನೀವು ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಆನ್ ಮಾಡಿಕೊಂಡು ವಿಡಿಯೋನ ನೋಡಿ. ಯಾಕೆಂದರೆ ನಾವು ಜಮೀನಿಗೆ ಸಂಬಂಧಪಟ್ಟ ಹಾಗೂ ಸೈಟ್ಗಳಿಗೆ ಸಂಬಂಧಪಟ್ಟ ಯಾವುದೇ ಮಾಹಿತಿಯು ಕೂಡ ನಾವು ವಿಡಿಯೋ ಮುಖಾಂತರ ನಿಮಗೆ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಅಂಥ ವಿಡಿಯೋ ನೇರವಾಗಿ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ವಿಡಿಯೋ ತಲುಪುತ್ತೆ. ಅವಾಗ ವಾಚ್ ಮಾಡಿ ನಮ್ಮನ್ನು ಸಪೋರ್ಟ್ ಮಾಡ್ಬೋದು. ಜೊತೆಗೆ ನಿಮ್ಮ ಸ್ನೇಹಿತರು ಅಥವಾ ನಿಮ್ಮ ಬಂಧು ಬಳಗ ಯಾರಾದ್ರೂ ಜಮೀನು ಹುಡುಕಾಟದಲ್ಲಿದ್ದರೆ ಅಂಥವರಿಗೆ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗುತ್ತೆ. ಆದ್ದರಿಂದ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅಂಥವ್ರಿಗೆ ಯೂಸ್ ಆಗಲಿ. ಇನ್ನು ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಮತ್ ಮುಂದಿನ ಜಮೀನಿನಲ್ಲಿ ನಾನು ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.